ಜನನು ಕೇಳಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ಅಧಿಕಾರಿಗಳು ಪ್ರೋಟೋಕಾಲ್ ಪ್ರಕಾರ ಅವ್ರಿಗೆ ಫೋಟೋವನ್ನ ಹಾಕ್ಬೇಕಾಗಿ ಹಾಕ್ಬೇಕಾಗಿತ್ತು. ಅಧಿಕಾರಿಗಳು ಇರ್ಬೋದು, ಇಲ್ಲಿ ಮಾನ್ಯ ಸಚಿವರು ಇರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಅವರು ಕೂಡ ಅಧಿಕಾರಿಗಳಿಗೆ ಹೇಳ್ಬೋದು ಈ ಪ್ರೋಟೋಕಾಲ್ ಏನದೇ ಮಾಡಿ ಅಂತ. ಅವರು ಮಾಡಲ್ಲ. ಯಾಕಪ್ಪ ಅಂದ್ರೆ ಲೋಕಸಭಾ ಲೋಕಸಭಾ ಸದಸ್ಯರಿಗೆ ಹೆಸರು ಬರುತ್ತೆ, ಜೆ ಡಿ ಎಸ್ ಮತ್ತೆ ಬಿಜೆಪಿ ಅವರಿಗೆ ಹೆಸರು ಬರುತ್ತೆ ಅಂತ ಅದನ್ನ ಮಾಡಿಲ್ಲ. ಅದು ಕೂಡ ನಾವು ಖಂಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಕನಕಪುರ ತಾಲೂಕಿನಲ್ಲಿ ತಾಲೂಕು ಆಫೀಸ್ ಮುಂದೆ ಮುಂದೆನೆ ಒಂದು ಸ್ಟ್ರೈಕ್ ಅನ್ನ ಮಾಡ್ದ. ಇಒ ಇಒಗೆ ಇಒ ವಿರುದ್ಧ ನಮ್ದು ಕೆಲಸ ಆಗಿಲ್ಲ. ಹಾಗೆ ಕನ್ನ ರಾಮನಗರ ಡಿಸ್ಟಿಕ್ ನಲ್ಲಿ ಡಿ ಸಿ ಹೋಗಿ ಇಒ ಮತ್ತೆ ಡಿ ಸಿ ವರ್ಗೂ ಮಾತ್ರ ಒಂದು ಸಾವಿರಾರು ಜನ ಸೇರಿ ಅಲ್ಲೂ ಕೂಡ ಧಿಕ್ಕಾರ ಧಿಕ್ಕಾರವನ್ನ ಇಒ ಇಒ ವಿರುದ್ಧ ಮತ್ತೆ ಸಿಒ ವಿರುದ್ಧ ಧಿಕ್ಕಾರವನ್ನ ಕೂಗಿ ಡಿ ಸಿ ಆಫೀಸ್ಗೆ ನಾವು ಎಲ್ಲರೂ ಹೋಗಿ ನಮ್ಮ J D S B J P ಮುಖಂಡರು ಒಂದು ಮನವಿಯನ್ನ ಕೊಟ್ಟು ಕೊಟ್ಟಾಗ ಡಿ ಸಿ ಅವರು ನಮ್ಮ ಮನವಿಗೆ ಪಿ ಡಿ ಒನ ಸಸ್ಪೆಂಡ್ ಮಾಡಿದ್ರು. ಆ ಪಿ ಡಿ ಒನ ಒಂದು ಎರಡು ದಿನದಲ್ಲಿ ತಿರ್ಗಾ ರೀಕಾಲ್ ಮಾಡಿ ಅದೇ ಬೇಕು ಬೇಗೆ ಹಾಕಿದ್ದಾರೆ. ನಿಜವಾಗೂ ಇದು ನಮ್ಮ ತಾಲೂಕಿಗೆ ತಾಲೂಕಿನ ಜನತೆ ಮತ್ತೆ ಎಲ್ಲ ಮುಖಂಡರಿಗೂ ಬಹಳ ದುಃಖಕರವಾದ ಒಂದು ಸಂಗತಿ. ಮತ್ತೆ ಇಒ ನಮ್ದೇನಿಲ್ಲ, ಇವತ್ತಿನ ದಿನ ಕರೆದ ಇಒ ನಮ್ಗೆ ಸಸ್ಪೆಂಡ್ ಆಗ್ಬೇಕಷ್ಟೇ. ಇಒ ಏನು ನಮ್ಮ ಕಾನೂನು ಕಾನೂನಿಗೆ ವಿರುದ್ಧವಾಗಿರತಕ್ಕಂಥ ಇಒನ ಸಸ್ಪೆಂಡ್ ಮಾಡಬೇಕು ಮೇಲಧಿಕಾರಿಗಳು ಅಂತ ತಮ್ಮ ಮುಂದೆ ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ.
ಪರವಾಗಿ ಆಹ್ವಾನ ಪತ್ರಿಕೆಯನ್ನು ಪ್ರಕಟ ಮಾಡಲಿಲ್ಲ. ಮತ್ತೆ ಕಟ್ಟಡದ ಎರಡು ಭಾಗದಲ್ಲೂ ಕೂಡ ಆ, ಭಾವಚಿತ್ರವನ್ನ, ಸಂಸದರ ಭಾವಚಿತ್ರವನ್ನು ಅಳವಡಿಸದೆ ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿದಂತ ಏನು ಮಾಹಿತಿ ಏನು ದೂರನ್ನ ಸಲ್ಲಿಸಿದ್ವಿ ಅವರಿಗೆ. ಮತ್ತೆ ಅದಕ್ಕಿಂತ ಎರಡು ದಿನ ಮುಂಚಿತವಾಗಿ ಜಿಲ್ಲಾ ಸಿ ಅವರು ಕೂಡ ನಾವು ಮಾಹಿತಿಯನ್ನ ಕೊಟ್ಟಿದ್ವಿ. ಅವರು ಇದ್ರ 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 ಪರವಾಗಿ ನಾವು ನಿಮ್ ಪರವಾಗಿ ನಾವು ಕ್ರಮವನ್ನ ತಗೊಳ್ತೀವಿ, ಪಿ ಡಿ ಅವರ ಮಾಹಿತಿಯನ್ನ ತಗೊಳ್ತೀವಿ ಅಂತ ಹೇಳಿದ್ರು. ಆದ್ರೂ ಯಾವುದೇ ರೀತಿ ಕ್ರಮವನ್ನ ಅವರು ಕೈಗೊಂಡಿಲ್ಲ. ಅದಾದ ನಂತರ ಕಟ್ಟಡವ ಉದ್ಘಾಟನೆ ಆದ ನಂತರ ನಾವೇನ್ ಮಾಡಿದ್ವಿ, ಎರಡು ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರ ಸಹಯೋಗದಲ್ಲಿ ತಾಲೂಕು ಕಚೇರಿಯ ಮುಂಭಾಗ ಪ್ರತಿಭಟನೆ ಮಾಡಿದ ಸಂದರ್ಭದಲ್ಲಿ ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಪ್ರತಿಭಟನಾ ಪತ್ರವನ್ನ ಕೊಟ್ವಿ. ಆ ಸಂದರ್ಭದಲ್ಲೂ ಕೂಡ ಅವ್ರಿಗೆ ನಾವು ತಿಳಿಸಿದ್ವಿ ಏನೇನು ನಡೆದಿದೆ, ಏನೇನಾಗಿದೆ ಅಂತ. ಈಗ ನಾವು ಇಲ್ಲಿ ನಿಮ್ಗೆ ಏನು ನಿಮ್ ಮುಂದೆ ತೋರಿಸ್ತಾ ಇರುವಂತ ನೀವು ಪತ್ರವನ್ನ ಏನು ಕರಪತ್ರವನ್ನ ನೋಡ್ಬೋದು. ಈ ಕರಪತ್ರದಲ್ಲಿ ಹಾಲಿ ಸಂಸದರ ಭಾವಚಿತ್ರ ಇಲ್ಲ. ಮತ್ತೆ ನಾವು ಪಂಚಾಯತಿ ನಡೆದಂತ ಸಭೆಯಲ್ಲಿ ಕೂಡ ನಾವು ಚರ್ಚೆ ಮಾಡಿದ ಸಂದರ್ಭದಲ್ಲಿ ಅಲ್ಲಿ ಪಿ ಡಿ ಅವರು ಒಪ್ಕೊಳ್ತಾರೆ, ನಾವು ಯಾವುದೇ ರೀತಿ ಕರಪತ್ರವನ್ನ ಪಂಚಾಯತಿ ವತಿಯಿಂದ ಹೊರಡಿಸಿಲ್ಲ, ನಮ್ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ. ಯಾವುದೇ ಒಬ್ಬ ಗ್ರಾಮ ಪಂಚಾಯತಿಯ ಅಧಿಕಾರಿ ಅದು ಕೊಡುವಂತ ಉತ್ತರ ಅಲ್ಲ. ಸರ್ಕಾರಿ ಕಾರ್ಯಕ್ರಮ ಅಂದಾಗ ಆ ಕಾರ್ಯಕ್ರಮದ ಕರಪತ್ರವನ್ನು ಮುದ್ರಿಸುವಂತದ್ದು ಆ ಪಂಚಾಯಿತಿಯ ಮುಖ್ಯಸ್ಥರು ಇರ್ತಾರೆ, ಅಧಿಕಾರಿ ಇರ್ತಾರೆ, ಅವರ ಜವಾಬ್ದಾರಿ ಆಗಿರ್ತದೆ. ತದನಂತರ ಏನ್ ಮಾಡ್ತಾರೆ, ಇ ಅವ್ರಿಗೆ ನಾವು ಮಾಹಿತಿಯನ್ನು ಕೊಟ್ಟಂದ್ರೆ ಇ ಅವರು ಏನು ಇದು ಸಂಬಂಧಪಟ್ಟಂತೆ ಸಮಜಾಯಿಸಿ ಪತ್ರವನ್ನ ಕೇಳಿದ ಸಂದರ್ಭದಲ್ಲಿ ಪಿ ಡಿ ಅವರು ಸಲ್ಲಿಸ್ತಾರೆ. ಅವ್ರಿಗೆ ಏನು ಯಾವುದೇ ರೀತಿ ಪತ್ರಿಕೆಯನ್ನ ಮುದ್ರಿಸಲಿಲ್ಲ ಅಂತಂದ್ರೆ ಆ ವರದಿಯನ್ನು ತಗೊಂಡು ಏನು ಸಿ ಅವರ ಇನ್ಚಾರ್ಜ್ ಇರುವಂತ ಜಿಲ್ಲಾ ಜಿಲ್ಲಾಧಿಕಾರಿಗಳು ಏನು ಇವ್ರನ್ನ ನಾವು ಕೆಲಸದಿಂದ ಅಮಾನತು ಮಾಡಿದೀವಿ, ಅಮಾನತು ಮಾಡಿ ಇವ್ರನ್ನ ಮಾಗಡಿಗೆ ಕೆಲಸಕ್ಕೆ ನಾವು ವರ್ಗಾವಣೆ ಮಾಡಿದೀವಿ ಅಂತ ಹೇಳ್ತಾರೆ. ಏನು ಇವರು ಹದಿಮೂರನೇ ತಾರೀಕು ಏನು ಹನ್ನೊಂದನೇ ತಾರೀಕು ನಾವು ಪ್ರತಿಭಟನೆ ಮಾಡ್ತೀವಿ. ಹನ್ನೊಂದನೇ ತಾರೀಕು ನಾಲ್ಕು ಗಂಟೆ ಆರು ನಿಮಿಷದಲ್ಲಿ ಏನು ಶ್ರೀನಿವಾಸ್ ಜಿ ಅವ್ರನ್ನ ಏನೋ ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿದ್ದಾರೆ. ತಾಲೂಕು ಪಂಚಾಯತ್ ಇ ಅವರು ನಮಗೆ ವರದಿಯನ್ನ ಕೊಟ್ಟಿದ್ದಾರೆ. ಆ ವರದಿ ಆಧಾರದ ಮೇಲೆ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ ಅವ್ರನ್ನ ಕೆಲಸದ ಅಮಾನತು ಮಾಡಿದೀವಿ ಅಂತ ಏನು ಆದೇಶ ಪತ್ರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಹೊರಡಿಸ್ತಾರೆ. ಅದಾದ ನಂತರ ಏನು ಹನ್ನೊಂದನೇ ತಾರೀಕು ಆದೇಶವನ್ನು ಹೊರಡಿಸ್ತಾರೆ. ತಿರ್ಗಾ ಹದಿಮೂರನೇ ತಾರೀಕು ಐದು ಗಂಟೆ ಏಳು ನಿಮಿಷಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಆದೇಶವನ್ನ ಹೊರಡಿಸ್ತಾರೆ. ಏನು ನಾವು ಪಿ ಡಿ ಅವರಿಂದ ಮಾಹಿತಿಯನ್ನು ತೆಗೆದುಕೊಂಡ್ವಿ. ಪಿ ಡಿ ಅವರ ಗಮನಕ್ಕೆ ಬರ್ದೇನೆ ಪಿ ಡಿ ಅವರು ಮುದ್ರಣ ಮಾಡಿರುವಂತಹ ಕರಪತ್ರವನ್ನ ಜನಕ್ಕೆ ಹಂಚಿಲ್ಲ, ಯಾರು ಕೂಡ ನಾವು ಅದನ್ನು ಕೊಟ್ಟಿಲ್ಲ. ಅಧ್ಯಕ್ಷರು ಮತ್ತೆ ಅಲ್ಲಿನ ಕಾಂಗ್ರೆಸ್ ಕಾರ್ಯಕರ್ತರು ಹೊರಡಿಸಿರುವಂತಹ ಆಹ್ವಾನ ಪತ್ರಿಕೆಗಳನ್ನ ಜನಗಳಿಗೆ ಹಂಚಿಕೆ ಮಾಡಿದ್ದಾರೆ. ಮತ್ತೆ ನನ್ನ ಕೆಲಸದೊತ್ತಡದಿಂದ ನಾವು ಪ್ರಕಟ ಪ್ರಕಟಿಸಿರುವಂತಹ ಮುದ್ರಿಸಿರುವಂತಹ ಕರಪತ್ರಗಳನ್ನ ಹಂಚಕ್ಕಾಗಲ್ಲ ಅಂತ ಹೇಳ್ತಾರೆ. ಏನು ಒಂದು ಪಂಚಾಯಿತಿಯಲ್ಲಿ ಕೆಲಸ ನಿರ್ವಹಿಸುವಂತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹದಿಮೂರನೇ ತಾರೀಕು ಸಮಜಾಯಿಷಿ ಪತ್ರದಲ್ಲಿ ಹೇಳ್ತಾರೆ, ಯಾವುದೇ ರೀತಿ ಕರಪತ್ರವನ್ನ ನಮ್ಮ ಪಂಚಾಯತಿ ವತಿಯಿಂದ ಮುದ್ರಣ ಮಾಡಿಲ್ಲ ಅಂತ ಹೇಳ್ತಾರೆ. ಅದಾದ ನಂತರ ಮಾನ್ಯ ಜಿಲ್ಲಾಧಿಕಾರಿಯವರು ಅವ್ರಿಗೆ ಯಾವ ಫೋನ್ ಹೋಗುತ್ತೋ ಏನೋ ಅಂತ ಗೊತ್ತಿಲ್ಲ, ಯಾರ ಕೈಗೊಂಬೆಯಾಗಿ ಅವರು ಕೆಲಸವನ್ನು ನಿರ್ವಹಣೆ ಮಾಡ್ತಾರೆ ಗೊತ್ತಿಲ್ಲ. ಆಮೇಲೆ ನಮ್ಮ ಜಿಲ್ಲಾಧಿಕಾರಿಗಳು ಇಷ್ಟು ಬೇಗ ಒಂದು ಏನು ಕ್ರಮವನ್ನ ತೆಗೆದುಕೊಂಡು ವಿಚಾರಣೆಯನ್ನ ಮಾಡಿ ಒಂದು ತೀರ್ಪನ್ನ ಕೊಡ್ತಾರೆ ಅಂತ ಹೇಳಿದ್ರೆ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಈ ಸಭೆ ಮೂಲಕ ನಾನು ಹೇಳ್ತೀನಿ, ತಾವು ಏನೋ ಯಾವ್ದೋ ಒಂದು ಫೋನ್ ಬಂತು ಒಂದು ಕಾರಣಕ್ಕೆ ಏನೋ ಪಿ ಡಿ ಅವರ ಶಿಷ್ಟಾಚಾರ ಉಲ್ಲಂಘನೆ ಮಾಡಲಿಲ್ಲ.
ಹಾಕ್ಬೇಕು ಅಂತ ಹೇಳಿ ನಾವು ಒಂದು ಹೋರಾಟ ಮಾಡಿದ್ವಿ. ಆ ಸಂಬಂಧಪಟ್ಟಾಗಿ ತರಾತುರಿಯಲ್ಲಿ ಜಿಲ್ಲಾಧಿಕಾರಿಗಳು ಆ ಪಿ ಡಿ ಒನ ಅಮಾನತ್ ಮಾಡ್ತಾರೆ. ಅಮಾನತ್ ಮಾಡಿ ಮತ್ತೆ ಅದೇ ಸ್ಥಾನಕ್ಕೆ ಮತ್ತೆ ಅವ್ರನ್ನ ಹಾಕಿದ್ದಾರೆ, ಆ ಪ್ಲೇಸ್ ಮತ್ತೆ ಹಾಕಿದ್ದಾರೆ. ಇದು ಎಷ್ಟು ಮಟ್ಟ ಸರಿ ಅಂತೇಳಿ ನಮ್ಮ ಪ್ರಶ್ನೆ ಇದು. ಮತ್ತೆ ತಾಲೂಕಿನಲ್ಲಿ ಏನು ಅಧಿಕಾರಿ ವರ್ಗ ಇದೆ, ತಾಲೂಕು ಕಚೇರಿ ಆಗ್ಬೋದು. ತಾಲೂಕು ಕಚೇರಿನಲ್ಲಿ ಒಂದು ಏನು ಇದು ಹಳೆ ಪಾಣಿಗಳು ಕೊಡ್ತಿದ್ದಾರೆ ನೋಡಿ, ಹಳೆ ಪಾಣಿಗಳು ಮೊದಲು ಸೀರೀಸ್ ಎಲ್ಲ ಕೊಡ್ತಾರೆ, ಅಲ್ಲೇ ಕೊಡ್ತಿದ್ರು, ಅಲ್ಲೇ ಇಟ್ರೆ ಅಲ್ಲೇ ಬಹುಮಾನ. ಇವತ್ತು ಒಂದು ತಿಂಗಳಾದ್ರೂ ಬರ್ತಿಲ್ಲ, ಒಂದು ಓ ಟಿ ಪಿ ಬರ್ಬೇಕು, ಆ ಓ ಟಿ ಪಿ ಬರದೆ ಆ ಪಾಣಿಗಳು ಬರ್ತಾರೆ. ಸಿಕ್ಕಾಪಟ್ಟೆ ಸಮಸ್ಯೆ ಆಗಿದೆ ತಾಲೂಕು ಕಚೇರಿನಲ್ಲಿ, ಸಿಕ್ಕಾಪಟ್ಟೆ ಸಮಸ್ಯೆ ಆಗಿದೆ. ಇನ್ನು ನಗರಸಭೆಯಲ್ಲಿ ಆಯ್ತರ ಇಲ್ಲ, ಆ ಥರ ಆಗಿದೆ. ಇಡೀ ತಾಲೂಕಿನಲ್ಲಿ ಒಟ್ಟಾರೆ ಅಧಿಕಾರಿಗಳ ಒಂದು ದರ್ಪ ಮತ್ತು ದೌರ್ಜನ್ಯ ಮುಗುಲೆತ್ತರಕ್ಕೆ ಬೀಳ್ತಾ ಇದೆ. ಯಾಕೆ ಅಂದ್ರೆ ಅದು ಸಂಬಂಧಪಟ್ಟಾಗೆ ನಾವು ಬೇರೆ ಒಂದು ಹೇಳಿದ್ರೆ ಬೇರೆ ಬೇರೆ ಅರ್ಥ ಬರುತ್ತೆ. ಹಾಗಾಗಿ ಇಲ್ಲಿರುವಂಥ ಜನಪ್ರತಿನಿಧಿಗಳು ತುಂಬಾ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಹಾಗಾಗಿ ಅವರು ಇದಕ್ಕೆ ಅಂಕುಶ ಹಾಕ್ಬೇಕು ಅಂತ ಹೇಳಿ ಈ ಅಧಿಕಾರಿ ವರ್ಗನ ನಾವು ಕೇಳಿದ್ರೆ ನಮ್ಗೆ ನಮ್ಗೆ ಆನ್ಸರ್ ಮಾಡ್ತಾರ ಅವರು, ಅಥವಾ ನಾನು ಬಿಜೆಪಿ ಅಧ್ಯಕ್ಷ ಅಂತ ಹೋಗಿ ನಮ್ಗೆ ಮರ್ಯಾದೆ ಕೊಟ್ಬಿಡ್ತಾರ ಅವರು, ಗೌರವ ಕೊಟ್ಬಿಡ್ತಾರ. ಈ ಕ್ಷೇತ್ರದ ಏನು ಜನಪ್ರತಿನಿಧಿಗಳು ತುಂಬಾ ಪ್ರಭಾವಿ ಮುಖಂಡರಿದ್ದಾರೆ, ಅವರು ಇವ್ರಿಗೆ ಅಂಕುಶ ಹಾಕಿ ಇವ್ರ ಕೈ ಕೆಲಸ ಮಾಡಿಸ್ಬೇಕು ಅಂತೇಳಿ ಒಬ್ಬ ಒಬ್ಬ ಸಂಸದರ ಫೋಟೋನ ಹಾಕಲ್ಲ ಅನ್ನೋ ವಿಚಾರಕ್ಕೆ ನಾವು ಒಂದು ಹೋರಾಟ ಮಾಡ್ತಿದ್ವಿ ಎನ್ ಡಿ ಎ ವತಿಯಿಂದ. ಹಾಗಾಗಿ ಈ ತರಹದ ಕ್ಷುಲ್ಲಕ ಕಾರಣ ಇಟ್ಕೊಂಡು ರಾಜಕಾರಣ ಮಾಡೋದು ಎಷ್ಟು ಮಟ್ಟ ಸರಿ ಅಂತೇಳಿ ನನ್ನ ಪ್ರಶ್ನೆ.
ಸಂಸದರ ಫೋಟೋ ಹಾಕಿ ನೀವು, ನಾವು ಬೇರೆಯವ್ರ ಫೋಟೋ ತೆಗೀರಿ ಅಂತ ಫಸ್ಟ್ ಹೇಳೇ ಇಲ್ಲ ನಾವು. ಮೊದಲನೇದಾಗಿ ಸಂಸದರ ಫೋಟೋ ಯಾಕೆ ಹಾಕಿಲ್ಲ, ಅದನ್ನ ಹಾಕಿ ಅಂತ. ಈಗ ಅಧಿಕಾರಿಗಳೇನ್ ಮಾಡ್ತಾ ಇದಾರೆ, ಆ ಫೋಟೋ ವಿಚಾರನೇ ಎತ್ತುತ್ತಾ ಇಲ್ಲ. ಬರೇ ಇನ್ವಿಟೇಷನ್ ಅಲ್ಲಿ ಯಾರ್ದ ಹೆಸರು ಪ್ರಿಂಟ್ ಆಗಿದೆ, ಅದು ಯಾಕಾಗಿದೆ, ಅದ್ರ ಬಗ್ಗೆ ತನಿಖೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದಾರೆ ಹೊರತು ಫೋಟೋಗಳನ್ನ ತೆಗಿಸ್ತೀವಿ ಅಥವಾ ಹಾಕ್ತೀವಿ. ಹಾಗಾದ್ರೆ ಸರ್, ಈಗ ಕಟ್ಟಡಗಳು ಆಯಾ ಈಗ ಕುಮಾರಣ್ಣವರು ಅವರು ಮುಖ್ಯಮಂತ್ರಿ ಆಗಿದ್ದಾಗ ರಾಮನಗರದಲ್ಲಿ ಹಲವಾರು ಕಟ್ಟಡಗಳನ್ನ ಕಟ್ಟಿದ್ದಾರೆ. ಹಾಗಾದ್ರೆ ಅವ್ರ ಫೋಟೋ ಹಾಕೋಬೋದಲ್ಲ? ಎಲ್ಲ ತಾಲೂಕು ಕಚೇರಿಗಳಿರ್ಬೋದು, ಜಿಲ್ಲಾ ಕಚೇರಿಗಳಿರ್ಬೋದು, ಯಾರು ಮುಖ್ಯಮಂತ್ರಿಗಳಾಗಿರ್ತಾರೆ ಆ ಟೈಮಲ್ಲಿ, ಯಾರು ಶಾಸಕರಾಗಿರ್ತಾರೆ ಆ ಟೈಮಲ್ಲಿ ಕಟ್ಟತಕ್ಕಂತ ಕಟ್ಟಡಗಳಿಗೆ ಅವ್ರವ್ರದೇ ಫೋಟೋ ಹಾಕೋಬೋದಲ್ಲ? ಅದು ಎಲ್ಲೂ ಕಾನೂನಲ್ಲಿ ನೀವು ಕಟ್ಟಿರೋ ಕಟ್ಟಡ ಹಾಕೋಬೇಕು, ಸರ್ಕಾರಿ ಕಟ್ಟಡಗಳಿಗೆ ಅವ್ರದೇ ಕಟ್ಟಿರೋ ಫೋಟೋಗಳನ್ನ ಹಾಕೋಬೇಕು ಅಂತ ಎಲ್ಲೂ ಕಾನೂನಿಲ್ಲ. ಕರೆಕ್ಟ್ ಆಗಿ ಹೇಳ್ಬೇಕಂದ್ರೆ ಯಾವುದೇ ಸರ್ಕಾರಿ ಕಟ್ಟಡಗಳ ಮೇಲೆ ಯಾವುದೇ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಫೋಟೋಗಳೇ ಬರೋ ಹಾಗಿಲ್ಲ. ಅಂತದ್ರಲ್ಲಿ ಈ ಪಂಚಾಯತಿಗಳಲ್ಲೇ ಶುರು ಮಾಡಿರೋದು ಇದನ್ನ. ಪಂಚಾಯತಿಗಳಲ್ಲಿ ಅಧ್ಯಕ್ಷರುಗಳಾಗಿರೋರು ಕೂಡ ಅವರ ದರ್ಪ ದೌರ್ಜನ್ಯವನ್ನ ತೋರಿಸ್ತಾ ಇದ್ದಾರೆ. ಇದು ಎಲ್ಲ ಕುಮ್ಮಕ್ಕುಗಳಿಂದನೇ ಆಗುತ್ತೆ ಹೊರತು ಯಾರು ಅವರಾಗ ಅವರು ನಿರ್ಧಾರಗಳನ್ನ ತಗೊಳಲ್ಲ ಸರ್. ಮೊದಲನೇದಾಗಿ ಎಲ್ಲರೂ ತಿಳಿಸಿರ್ತಾರೆ, ನಮ್ಮ ಕಟ್ಟಡ, ನಮ್ಮ ಪಂಚಾಯತಿಲಿ ಕಟ್ಟಡ ಓಪನ್ ಇದೆ, ಅದು ಯಾವ ರೀತಿ ಮಾಡ್ಬೇಕು, ಅವ್ರವ್ರ ಲೀಡರ್ಗಳಾದವರು ಚರ್ಚೆ ಮಾಡಿರ್ತಾರೆ, ಚರ್ಚೆ ಮಾಡೇ ಈ ನಿರ್ಧಾರಕ್ಕೆ ಬಂದಿರ್ತಾರೆ. ಇದನ್ನೆಲ್ಲ ನಾವು ತಿಳಿಸಿ ಹೇಳಿದೀವಿ ಜಿಲ್ಲಾಧಿಕಾರಿಗಳಿಗೆ. ಆದ್ರೂ ಕೂಡ ಅವರು ಯಾವುದೇ ತರಹದ ನಮ್ಗೆ ನ್ಯಾಯವನ್ನ ಒದಗಿಸಿಲ್ಲ ಅಂತ ಹೇಳಿ.